ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ Yello Jogappa Ninnaramane ಚಿತ್ರದ ಹೀರೋ ಹಾಗೂ ಹೀರೋಯಿನರು. ಬನ್ನಿ ಅವರ ಮಾತಾಡ್ಸೋಣ. ಸರ್ ಕಾರ್ಯಕ್ರಮಕ್ಕೆ ನಮಸ್ಕಾರ.
ಹಾಯ್, ನಮಸ್ಕಾರ. ಹೇಗಿದ್ದೀರಾ?
ಹೇಗಿದ್ದೀರಾ ಸರ್?
ಆರಾಮ್. ನೀವು?
ಓ ಸೂಪರ್. ಮೇಡಮ್ ನೀವು?
ನಮಸ್ಕಾರ ಸರ್, ನಾನು ಚೆನ್ನಾಗಿದ್ದೀನಿ, ನೀವು?
ಓ ಸೂಪರ್. ಸರ್ ಹೇಗೆ ನಡೀತಿದೆ ಪ್ರಮೋಷನ್ ಎಲ್ಲ Yello Jogappa?
ಟೂ ಡೇಸಿಂದ ಪ್ರಮೋಷನ್ ಶುರು ಮಾಡಿದ್ದೀವಿ. ಇಪ್ಪತ್ತ ಒಂದಕ್ಕೆ ನಮ್ಮ Yello Jogappa Ninnaramane ಚಿತ್ರ ಆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಸೊ ಇಡೀ ಟೀಮು ಒಂದು ಮತ್ತೆ ರೀಯೂನಿಯನ್ ಆಗಿ ಎಲ್ ಒಳ್ಳೆ ಎನರ್ಜಿಯಿಂದ ಪ್ರಮೋಷನ್ ಶುರು ಮಾಡಿದ್ದೀವಿ. ಈಗ ನಿಮ್ಗಳ ಮೂಲಕ ಇನ್ನು ಹೆಚ್ಚು ಜನರನ್ನು ತಲುಪಬೇಕು.
ಸರ್ ಆಫ್ಟರ್ ಕಂಬ್ಳಿ ಹುಳ ಈ ಪ್ರಾಜೆಕ್ಟ್ ನೀವು ತಗೊಂಡಿದ್ದೀರಾ. ಸೊ ಈ ಪ್ರಾಜೆಕ್ಟ್ ನಿಮಗೆ ಹಯವದನ ಅವ್ರು ಹೇಳಿದಾಗ ಹೇಗೆ ಅನ್ನಿಸ್ತು?
ಹಯವದನ್ ಸರ್ Yello Jogappa Ninnaramane ಚಿತ್ರದ ಬಗ್ಗೆ ನನ್ನ ಜೊತೆ ಮಾತಾಡಿದ್ದು ನನ್ನ ಕಂಬಳಿ ಹುಳ ಸಿನಿಮಾ ಶೋ ನಡೀತಿರುವಾಗ ಆ ಟೈಮಲ್ಲಿ. ಅಲ್ಲಿ ನನ್ನ ಅಂದ್ರೆ ನನ್ನ ನಟನೆ ಇಷ್ಟ ಆಗಿ ಅವರು ಇದೊಂದು ಚಿತ್ರಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. Yello Jogappa Ninnaramane ಅವ್ರು ಹೇಳಿದ್ದು ಲೈನ್ ನಂಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ಅದು ಒಂದು ಬರೀ ಜರ್ನಿ ಕತೆ ಅಲ್ಲ, ಅಂದ್ರೆ ಅಂದ್ರೆ ಪ್ಲೇಸ್ಗಳ ಜರ್ನಿ ಕತೆ ಅಲ್ಲ, ಇದೊಂದು ಎಮೋಷನಲ್ ಜರ್ನಿ ಕತೆ. ಸೊ ಹಂಗಾಗಿ ಆ, ನನಗೆ ಎಮೋಷನಲ್ ಆಗಿ ಸ್ವಲ್ಪ ಬೇಗ ಕನೆಕ್ಟ್ ಆಗ್ತೀನಿ. ಸೊ ಹಂಗ ಕತೆನೂ ಅದೇ ರೀತಿ ಇದ್ರಿಂದ ಇರೋದ್ರಿಂದ ನನಗೆ ಬೇಗ ಹತ್ರ ಆಯ್ತು ಕತೆ.
ಓಕೆ ಮೇಡಮ್, ನೀವು after K T M ನಿಮಗೆ ಸ್ಕ್ರಿಪ್ಟ್ ಎಲ್ಲ ಹೇಗೆ ಅನಿಸ್ತು?
ಎಸ್, ಇಲ್ಲ, ತುಂಬ ಚೆನ್ನಾಗಿತ್ತು. ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಕೇಳಿದೆ ಅನ್ಸುತ್ತೆ ಸ್ಕ್ರಿಪ್ಟು. ಅವಾಗ ತುಂಬ ಡಿಫ್ರೆಂಟ್ ಆಗಿದೆ ಇದೆ ಅಂತ ಅನಿಸ್ತು. ತುಂಬ ಜನ ಈ ಥರ ರಿಸ್ಕ್ ತಗೊಳ ತಗೊಳ್ಳಲ್ಲ, ಅಂದರೆ ಎಲ್ಲ ಕಡೆ ಟ್ರಾವೆಲ್ ಮಾಡೋದು, ಅದರಲ್ಲಿ ಒಂದು ಎಮೋಷ್ನಲ್ ಜರ್ನಿ ಹಾಕೋದು. ಸೊ ತುಂಬ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ಇದರಲ್ಲಿ ಲೈಕ್ ಹೀರೋ ಹೀರೋಯಿನ್ ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಪಾತ್ರಗಳು ಅದನ್ನ ಅವ್ರದ್ದೇ ಇಂಡಿವಿ ಇಂಡಿವಿಜುವಾಲಿಟಿ ಇದೆ ಈ ಸ್ಕ್ರಿಪ್ಟಲ್ಲಿ. ಸೊ ಅದು ತುಂಬ ಚೆನ್ನಾಗಿತ್ತು.
ಸರ್ ಆಫ್ಟರ್ ಕಂಬ್ಳಿ ಹುಳ ಸ್ವಲ್ಪ ತಕ್ಷಣ ಬೇಗನೆ ಬರಬೇಕಿತ್ತು, ಸ್ವಲ್ಪ ಲೇಟ್ ಆಯಿತು ಅಂತ ಅನ್ನಿಸ್ಲು?
ಏನಿಲ್ಲ, ಅಂದ್ರೆ ಸಿನಿಮಾ ಅಂದ್ರೆ ಹಂಗೆ ಅಲ್ವಾ? ಅಂದ್ರೆ ಈಗ ಅದ್ರ ಪ್ರೋಸೆಸ್ ಅಂದ್ರೆ ಒಬ್ಬರಿಂದ ಆಗೋ ಕೆಲಸ ಅಲ್ವಲ್ಲ ಇದು. ಸುಮಾರು ಅಂದ್ರೆ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಕಲಾವಿದರಿಂದ ಹಿಡಿದು ತುಂಬಾ ಜನಗಳ ಕೈಗಳೆಲ್ಲ ಜೋಡಿಸಿ ಒಂದು ಸಿನಿಮಾ ಆಗೋದು. ಅಬ್ವಿಯಸ್ಲಿ ಅಂದ್ರೆ ರೆಡಿ ಆಯ್ತು, ಬೇಗನೆ ಸಿನಿಮಾ ರೆಡಿ ಆಯ್ತು. ಬಟ್ ಇನ್ನೊಂದಷ್ಟು ಸಿನಿಮಾನ ಚೆನ್ನಾಗಿ ತೋರ್ಸೋದ್ರ ಪ್ರಯತ್ನದಲ್ಲಿ ಇನ್ನೊಂದಷ್ಟು ಟೈಮ್ ತಗೊಂಡ್ವಿ. ಮತ್ತೆ ಅದ್ರ ಜೊತೆಗೆ ನಿಮ್ಗೆ ಗೊತ್ತಿದೆ, ಅಂದ್ರೆ ಪ್ರತಿ ವಾರನೂ ಆ, ಕನ್ನಡ ಸಿನಿಮಾಗಳಲ್ಲಿ ಎಂಟು ಮಿನಿಮಮ್ ಎಂಟರಿಂದ ಹತ್ತು ಸಿನಿಮಾಗಳು ಬರ್ತಾ ಇದೆ. ಅವಾಗ ಬಂದಾಗ ನಾವು ಹೊಸಬ್ರಾಗಿ ನಮಗೆ ಪ್ಲೇಸ್ಮೆಂಟ್ಗಳು ಸಿಗೋದು ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟೇ ಪ್ರಯತ್ನಗಳನ್ನ ತುಂಬಾ ಚೆನ್ನಾಗಿ ಮಾಡಿದ್ರು ಕೂಡ ಅದನ್ನು ಜನರಿಗೆ ಕರೆಕ್ಟ್ ರೀತಿ ನಾವು ಪ್ರೆಸೆಂಟ್ ಮಾಡ್ಲಿಲ್ಲ ಅಂತಂದ್ರೆ, ಆ, ತಲುಪಲಿಲ್ಲ ಅಂದ್ರೆ ನಾವು ಮಾಡಿದ್ದು ವೇಸ್ಟ್. ಸೊ ಅದಕ್ಕಾಗಿ ಒಂದಷ್ಟು ಕಾದು ಆ, ಈಗ ಒಂದು ಟೈಮ್ ಕೂಡ ಬಂದಿದೆ. ಆ, ಒಂದ್ ಮೂರ್ನಾಲ್ಕು ಸಲ ಡೇಟ್ ಅನೌನ್ಸ್ ಆಗಿ ನಾವು ಪೋಸ್ಟ್ಪೋನ್ ಮಾಡಿದ್ದು ಕಾರಣನೂ ಅದೇನೆ. ಅಂದ್ರೆ ಹೆಚ್ಚೆಚ್ಚು ಜನಕ್ಕೆ ತಲುಪೋದಕ್ಕೆ ನಮ್ಗೊಂದು ಸ್ಪೇಸ್ ಬೇಕಿತ್ತು. ಆ ಸ್ಪೇಸಿಗೋಸ್ಕರನೇ ಮತ್ತೆ ಇನ್ನೊಂಚೂರು ಚೆನ್ನಾಗಿ ಸಿನಿಮಾನ ತೋರ್ಸೋದಕ್ಕೆ ಇನ್ನೊಂದಷ್ಟು ವರ್ಕ್ಗಳು ನಡೀತಾ ಇತ್ತು. ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.
ಮೇಡಮ್ ನೀವು ಈ ಪಾತ್ರ ಈ ಸಿನಿಮಾದಲ್ಲಿ ಏನು ಪಾತ್ರ ಮತ್ತೆ ಹೀರೋ ಅವರ ಜರ್ನಿಲಿ ಏನಾಗಿದೆ?
ಸೊ ಜಾಸ್ತಿ ಹೇಳಕ್ ಹೋಗಲ್ಲ, ಬಟ್ ಈ ಸಿನಿಮಾಲಿ ನಾನು ಸ್ವರ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಸ್ವರ ಹೆಸರು ಕ್ಯಾರೆಕ್ಟರ್ದು. ಸೊ ಅವಳು ಆ್ಯಕ್ಚುಲಿ ತಮಿಳ್ನಾಡ್ದು ಹುಡುಗಿ and she's a YouTuber, YouTube vlogger ಅಂತ ಹೇಳ್ಬೋದು, life style life style vlogger ಅಂತ ಹೇಳ್ಬೋದು. ಸೊ ತುಂಬ ಫನ್ ಲವಿಂಗ್, ತುಂಬ ಕೇರಿಂಗ್, ಅಡ್ವೆಂಚರಸ್ ಕ್ಯಾರೆಕ್ಟರ್ ಅವಳು.
ಸರ್, ಇದರಲ್ಲಿ ನಿಮ್ಮ ಪಾತ್ರ ಏನಾಗಿದೆ?
ಆದಿ ಆದಿ ಅನ್ನೋದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಎಲ್ಲರ ಮನೆಯ ಅಂದ್ರೆ ಈಗ ನೋಡ್ತಾ ಇರ್ತೀವಿ ಅಂದ್ರೆ ಈಗಿನ ಜನರೇಷನ್ ಎಲ್ಲರ ಮನೆಯಲ್ಲಿ ನಡೆಯುವಂತ ಅಪ್ಪ ಮಗನ ಒಂದು ಫ್ರಿಕ್ಷನ್ ಆಗಿರ್ಬೋದು, ಅವರಿಬ್ಬರ ಬಾಂಡಿಂಗ್ ಯಾವ ತರ ಇರುತ್ತೆ ಅನ್ನೋ ಪಾತ್ರನ ರೆಪ್ರೆಸೆಂಟ್ ಮಾಡ್ತಾ ಇರೋದು ನಾನು. ಆ ಅಂದ್ರೆ ಆದಿ ಅನ್ನೋನು ಎಷ್ಟು ಒಂದು ಇವತ್ತಿನ ಪ್ರೆಸೆಂಟ್ ಜನರೇಷನ್ಗೆ ಅವನು ಬದುಕ್ತಿದ್ರು ಕೂಡ ಎಮೋಷನ್ ಅನ್ನೋದು ಅದು ಜನರೇಷನ್ ಮೇಲೆ ಡಿಪೆಂಡ್ ಆಗಿರಲ್ಲ. ಸೊ ಅದು ನಮ್ಮ ಒಳಗಡೆ ಇನ್ಬಿಲ್ಟ್ ಆಗಿರುತ್ತೆ. ಅದು ಯಾವ ಜನರೇಷನ್ ಆದ್ರೂ ಅಷ್ಟೇ, ಅದು ತುಂಬಾ ಸ್ಟ್ರಾಂಗ್ ಆಗಿರುವಂತ ಆ ಏನ್ ಹೇಳ್ತೀವಿ ಕ್ವಾಲಿಟೀಸ್ಗಳು ಮನುಷ್ಯನಲ್ಲಿ ಇರುವಂತದ್ದು. ಹ್ಮ್ ನಾವು ಮೊದ್ಲು ಹೇಳ್ತಾರೆ ಮನುಷ್ಯ ಅಂದ್ರೆ ಭಾವಜೀವಿ ಅಂತ ಹೇಳ್ತೀವಲ್ಲ. ಸೊ ಆತ ನಾವ್ ಎಷ್ಟೇ ಅಂದ್ರೆ ಅಡ್ವಾನ್ಸ್ ಆಗಿದ್ರು ಕೂಡ ಎಮೋಷನ್ಸ್ ಅನ್ನೋದು ನಮ್ಮ ಒಳಗಡೆ ಯಾವಾಗ್ಲೂ ಅದು ಗಟ್ಟಿಯಾಗಿರುತ್ತೆ. ಆ ತರದೊಂದು ಆ ಎಮೋಷನಲ್ ಹುಡುಗ ಆದಿ. ಅವನು ಅದನ್ನ ಅವನು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋದಕ್ಕೆ ಅವನಿಗೊಂದ್ ಒಂದಷ್ಟು ಘಟನೆಗಳನ್ನ ಅವನು ಅವನ ಲೈಫಲ್ಲಿ ರಿಸೀವ್ ಮಾಡ್ಬೇಕಾಗತ್ತೆ. ಆ ತರದ್ದು ಎಷ್ಟೋ ಹುಡುಗರುಗಳು ಅಂದ್ರೆ ಬದುಕಿನ ಕಥೆನೇ ಇದು. ಎಲ್ಲಾ ಮನೇಲೂ ಒಂದು ಅಪ್ಪ ಮಗನ ಒಂದು ಬಾಂಡಿಂಗ್ ಅನ್ನ ರೆಪ್ರೆಸೆಂಟ್ ಮಾಡುವಂತ ಪಾತ್ರನೇ ಆದಿ.
ಸರ್, ಕಂಬಳಿ ಹುಳ ಮೂವಿ ರಿಲೀಸ್ ಆದಾಗ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಎಲ್ಲರೂ ನಿಮ್ಮ ಮನೆ ಮಗಾಗಿ ಸ್ವಾಗತ ಮಾಡ್ಕೊಂಡ್ರು, ಒಬ್ಬ ನಮ್ಮ ಕನ್ನಡಕ್ಕೆ ನಟ ಹುಡ್ಕಂಡ ಅಂತ ತಗೊಂಡ್ರು. ಸೊ ಆ ಮೂವಿ ನಿಮಗೆ ಎಷ್ಟು ಮಟ್ಟಿಗೆ ಸಕ್ಸಸ್ ಕೊಡ್ತು ಸರ್, ಕಲೆಕ್ಷನ್ ವೈಸ್ ಎಲ್ಲ?
ಕಂಬ್ಳಿಹುಳ ಅದೇ ನೀವೇ ಹೇಳಿದ್ರಲ್ಲ, ಅಂದ್ರೆ ಫಸ್ಟ್ ನಾವು ಕಲಾವಿದರಾಗಿ ಜನರಿಗೆ ಆ ಹೀರೋ ಬತ್ ಅಥವಾ ಸ್ಟಾರ್ ಅನ್ನೋದೆಲ್ಲ ಬಿಟ್ಟು ಒಬ್ಬ ನಟನಾಗಿ ಫಸ್ಟ್ ಅವ್ರಿಗೆ ಅಂದ್ರೆ ಗುರುತಿಸ್ಕೊಬೇಕು. ಆ ತುಂಬಾ ಕಷ್ಟಪಟ್ಟು ಅಂದ್ರೆ ನಾನಂದ್ರೆ ಇಂಡಸ್ಟ್ರಿಗೆ ಏನೊಂದ್ ಎರಡು ಮೂರು ಆ ವರ್ಷ ಅಂದ್ರೆ ದಿನ ಪ್ರಾಕ್ಟೀಸ್ ಮಾಡಿ ಬಂದವನಲ್ಲ, ತುಂಬಾ ಚಿಕ್ಕದ್ರಿಂದ ನಟನೆ ಮಾಡ್ತಾ ಇದ್ದೆ ರಂಗಭೂಮಿಲಿ. ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇಂದನೂ ನಟನೆ ಶುರು ಮಾಡಿದವನು. ಅವತ್ತಿನದು ಎಲ್ಲ ಎಕ್ಸ್ಪೀರಿಯನ್ಸ್ಗಳನ್ನ ನಾನು ಎಕ್ಸ್ಪ್ಲೋರ್ ಮಾಡಕ್ ಇದ್ದಿದ್ದೆ ನನಗೆ ಕಂಬ್ಳಿ ಹುಳ. ಸೊ ಆ ಸಿನಿಮಾದ ಮೂಲಕ ಮಾಡಿದಾಗ ಜನ ಅದನ್ನ ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸಿದ್ರು, ಒಬ್ಬ ಕಲಾವಿದ ಅಂತ ಗುರುತಿಸಿದ್ರು. ಆ ಸೊ ಅದ್ರಿಂದನೇ Yello Jogappa Ninnaramane ನಾನು ಮಾಡೋದಕ್ಕಾಗಿದ್ದು. ಅವತ್ತಿನ ಆ ಅಕ್ಸೆಪ್ಟೆನ್ಸೇ ನನ್ನ ಇವತ್ತು ಎರಡನೇ ಸಿನಿಮಾ ಮಾಡಿ ಇವತ್ತು ಅದೇ ಒಂಚೂರು ಇನ್ನೊಂಚೂರು ಗಟ್ಟಿಯಾಗಿ ಇನ್ನೊಂದು ಒಳ್ಳೆ ಸಿನಿಮಾ ಮಾಡಿದೀವಿ, ದಯವಿಟ್ಟು ಬಂದು ನೋಡಿ ಅನ್ನೋ ಥರದ್ದು ಹೇಳೋದಕ್ಕಾಗ್ತಿದೆ ಅಷ್ಟೇ.
ಸರ್, ಲಾಸ್ಟ್ ಇಯರ್ ಎಲ್ಲ ಎಲ್ಲ ಹಬ್ಬದ ಟೈಮಲ್ಲೆಲ್ಲ ಕಲರ್ಸಲ್ಲೆಲ್ಲ ಸ್ಯಾಟಲೈಟ್ ಅಷ್ಟಾಗಿತ್ತು. ಸೊ ಕಲೆಕ್ಷನ್ ವೈಸ್ ಎಲ್ಲ?
ನಾನು ಆಕ್ಟರ್ ಅಲ್ವಾ, ಅದು ಚೆನ್ನಾಗಾಯ್ತು, ನನ್ನ ಸಿನಿಮಾ ಚೆನ್ನಾಗಾಗಿದೆ ಅಂದ್ರೆ ಅದು ಖುಷಿ. ಅಂದ್ರೆ ಈಗ ಒಂದದು ಥಿಯೇಟರ್ಗೆ ಬರೋದ್ರ ಜೊತೆಗೆ ಟಿವಿಗಳಿಗೆ ಬರೋದಿದೆಯಲ್ಲ, ನಾವು ತುಂಬಾ ಇನ್ನೂ ರೀಚ್ ಆಗೋದಿದೆಯಲ್ಲ, ಅದೇ ಖುಷಿ. ಮತ್ತೆ ಅಲ್ಲೂ ಕೂಡ ಪ್ರತಿ ಸಲ ಹಾಕ್ದಾಗ್ಲೂ ಒಳ್ಳೆ ನಂಬರ್ ಸಿಗ್ತಿದೆ ಅಂತ ಮಾತಾಡ್ತಿರ್ತಾರೆ, ಅದು ಖುಷಿ. ಚಾನಲ್ ಕಡೆಯಿಂದ ಯಾವಾಗ್ಲಾದ್ರೂ ಫೋನ್ ಮಾಡ್ತಾನೆ ಇರ್ತಾರೆ, ಅಂದ್ರೆ ಅವ್ರದ್ದು ಯಾವ್ದೋ ಒಂದು ಇದಕ್ಕೋಸ್ಕರನೋ ಪ್ರೋಗ್ರಾಮ್ಗಳು ಯಾವ್ದಾದ್ರು ಇದ್ದಾಗ್ಲೂ ಕೂಡ ಅಂದ್ರೆ ರೀಚ್ ಆಗಿರೋದಕ್ಕೆ ನಮ್ಗೆ ಫೋನ್ ಮಾಡೋದು, ಅಂದ್ರೆ ನಿಮ್ ಮುಖ ಇಲ್ಲಿ ನಮ್ ಟಿವಿಲಿ ಕಾಣಿಸ್ತಿದೆ ಅಂತ. ಡೆಫಿನೆಟ್ ಆಗಿ ನನ್ಗೆ Yello Jogappa Ninnaramane ಅದು ಇದೆಷ್ಟು ಥಿಯೇಟರ್ ಅಲ್ಲಿ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೋ ಹಾಗೆ ಟಿವಿಲಿ ಬಂದಾಗ್ಲಂತೂ ಇದು ಮನೆ ಮನೆಗೆ ತುಂಬಾ ಇಷ್ಟ ಆಗುವಂತ ಸಿನಿಮಾ. ಅದೊಂದು ಕಾನ್ಫಿಡೆಂಟ್ ಆಗಿದ್ದೀನಿ. ಆ ಅನಿಸಿಕೆಗಳನ್ನ ಫ್ಯಾಮಿಲಿ ಆಡಿಯನ್ಸ್ಗಳಿಂದ ಕೇಳೋದಕ್ಕೆ ಇನ್ನೂ ಕಾನ್ಫಿಡೆಂಟ್ ಆಗಿದ್ದೀನಿ, ಇನ್ನೂ ಎಕ್ಸೈಟ್ ಆಗಿದ್ದೀನಿ.
ಮೇಡಮ್, ಈಗಿನ ಜನ್ರೇಷನಲ್ಲಿ ಅಪ್ಡೇಟ್ ಅಂದಿರೋದು ಸೋಷಿಯಲ್ ಮೀಡಿಯಾ. ಸೊ ಒಬ್ಬ ಯೂಟ್ಯೂಬರ್ ಆಗಿ ನೀವು ರೆಪ್ರೆಸೆಂಟ್ ಮಾಡ್ತೀರಾ. ಸೊ ಈಗಿನ ಜನ್ರೇಷನಲ್ಲಿ ನೀವು ಎಷ್ಟು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ?
ನಾನು ಯೂಸ್ ಮಾಡ್ತೀನಿ, ಅಫ್ಕೋರ್ಸ್ ತುಂಬ ಇಂಪಾರ್ಟೆಂಟ್ ಇದೆ, ವಿಸಿಬಿಲಿಟಿಗೋಸ್ಕರ ತುಂಬಾ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಈಗ ನಮ್ಮ ಫೀಲ್ಡಲ್ಲಿ ಕಾಂಪಿಟೇಷನು ತುಂಬ ಜಾಸ್ತಿ ಇದೆ. ಸೊ ಅದರಿಂದ ಒಂಚೂರು ಲೈಕ್ ಮಾಡಬೇಕಾಗತ್ತೆ, like you know just like ಇಲ್ಲಿ ಅಲ್ಲಿ ಪೋಸ್ಟ್ ಮಾಡಬೇಕಾಗತ್ತೆ. ಬಟ್ ಅಷ್ಟೊಂದೇನು ಲೈಕ್ ಜೋರಾಗಿ ಪ್ರಮೋಟ್ ಮಾಡಲ್ಲ.
ಸರ್, ಈ ಚಿತ್ರದಲ್ಲಿ ಇನ್ನೂ ಯಾರ್ಯಾರು ಇದ್ದಾರೆ ಸರ್ ನಿಮ್ಮ ಕೋ ಆರ್ಟಿಸ್ಟ್ ಆಗಿ?
ಮೇಜರ್ ಆಗಿ ನಮ್ಗೆ ನನ್ನ ತಂದೆ ಪಾತ್ರ ಮಾಡಿದವರು ಶರತ್ ಸರ್, ಶರತ್ ಲೋಹಿತಾಶ್ವ ಅವರು. ಆಮೇಲೆ ಅಮ್ಮನ ಪಾತ್ರ ಮಾಡಿದವರು ಸ್ವಾತಿ ಮೇಡಮ್ ಅವರು. ಹಾಗೆ ಬಿರಾದರ್ ಸರ್ ಇದ್ದಾರೆ. ಆಮೇಲೆ ದಾನಪ್ಪ ಸರ್, ಕಲಾ ಕಾಮಿಡಿ ಕಿಲಾಡಿ ದಾನಪ್ಪ ಅವರು ಇದ್ದಾರೆ. ಆಮೇಲೆ ಹಯವದನ್ ಸರ್ ಜೊತೆ ಕೆಲಸ ಮಾಡಿದ ಸುಮಾರು ಕಲಾವಿದರುಗಳು ಇದರಲ್ಲಿ ಸೀರಿಯಲ್ ಕೆಲಸ ಮಾಡಿದ್ರು ಸುಮಾರು ಜನ ಕಲಾವಿದರುಗಳಿದ್ದಾರೆ. ಎಲ್ಲರ ಜೊತೆನೂ ಕೆಲಸ ಮಾಡಿದ್ದು ತುಂಬಾ, ಅಂದ್ರೆ ಅವ್ರ ಎಕ್ಸ್ಪೀರಿಯನ್ಸ್ಗಳ ಜೊತೆ ಮತ್ತೆ ಅವರ ಟ್ಯಾಲೆಂಟ್ ಜೊತೆ ನಾವು ವರ್ಕ್ ಮಾಡ್ತಿರುವಾಗ ನಾವೊಂದಷ್ಟು ಕಲ್ತಿದ್ದಿತ್ತಲ್ಲ, ಆ, ತುಂಬಾ ದೊಡ್ಡ ದೊಡ್ಡ ತಾರಾಂಗಣನೇ ಇದೆ. ಆ ನಿಮ್ಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ, ಯಾವ ಕ್ಯಾರೆಕ್ಟರ್ಗಳು ಸುಮ್ಮನೆ ಹಂಗೆ ಹಂಗೆ ಬಂದು ಹೋಗಲ್ಲ. ಎಲ್ಲಾ ಪಾತ್ರಗಳು ಅದರದೇ ಆದಂತ ಆ, ಒಂದಷ್ಟು ಕ್ರೆಡಿಟ್ಗಳನ್ನ ಕತೆ ಕೊಡುತ್ತೆ. ಅದಕ್ಕೆ ದೊಡ್ಡ ತಾರಾಂಗಣನೇ ಇದೆ.
ನಮ್ಮ ಡೈರೆಕ್ಟರ್ ಸರ್ ಅವರು ಮುಂಚೆ ಅಗ್ನಿ ಸಾಕ್ಷಿ ಅನ್ನೋದು ಹಯವದನ್ ಅವ್ರು ಫೇಮಸ್ ಆಗಿದ್ರು. ಸೊ ಅವ್ರ ಜೊತೆ ವರ್ಕ್ ಮಾಡಿದ ನಿಮ್ಮ ಎಕ್ಸ್ಪೀರಿಯನ್ಸ್?
ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ನಾನು ಸ್ವಲ್ಪ ನರ್ವಸ್ ಆಗಿದ್ದೆ ಇನಿಷಿಯಲಿ, ಬಟ್ ಮುಂಚೆಯಿಂದ ನಮ್ಮ ಫ್ಯಾಮ್ಲಿ ಪರಿಚಯ ಪರಿಚಯ ಇತ್ತು. ನಮ್ಮ ಮಾವ ಸಂಜಯ್ ಮಾಮ, ಅಂದರೆ ಸಂಜಯ್ ಶಾಂತರಾಮ್ ಅವ್ರ ಜೊತೆ ಸೀರಿಯಲ್ಸ್ ಎಲ್ಲ ಮಾಡಿದ್ದಾರೆ. ಸೊ ಅದರಿಂದ ನಂಗೆ ಗೊತ್ತಿತ್ತು ತುಂಬ ಚೆನ್ನಾಗಿರತ್ತೆ ಅಂತ. ಬಟ್ ಅವ್ರು ತುಂಬ ಸ್ಪಾಂಟೇನಿಯಸ್ ಆಗಿ ಇರ್ತಾರೆ. ಅಂದರೆ ಲೊಕೇಶನಲ್ಲಿ ಎಷ್ಟು ಪ್ಲ್ಯಾನ್ ಮಾಡಿದ್ರು ಈ ಥರ ಒಂದು ಫಿಲ್ಮ್ ಮಾಡಿದ್ರೆ ಅಷ್ಟು ಅಂದರೆ ಶೋರ್ ಆಗಿರೋಕ್ಕಾಗಲ್ಲ. ಲೊಕೇಶನ್ ಸ್ಪಾಟಲ್ಲೇ ಏನೋ ಒಂದು ಡಿಸೈಡ್ ಮಾಡಬೇಕಾಗತ್ತೆ, ಹೊಸ್ತು ಡಿಸೈಡ್ ಮಾಡಬೇಕಾಗತ್ತೆ. ಸೊ ಅವಾಗ ಅವ್ರ ಎಕ್ಸ್ಪೀರಿಯನ್ಸ್ ಗೊತ್ತಾಯ್ತು ನಮಗೆ, ಲೈಕ್ ಎಷ್ಟು ಅಂದರೆ on spot, on the his feet he can think ಅಂತ. ಯಾ.
ಸರ್, ಟ್ರೈಲರ್ ನೋಡಿದ್ರೆ ಒಳ್ಳೆ ಫೀಲ್ ಗುಡ್ ಟ್ರಾವೆಲಿಂಗ್ ಜರ್ನಿ ಅನ್ಸುತ್ತೆ. ಆ ಕ್ವಾಲಿಟಿ ಆಫ್ ಮೇಕಿಂಗ್ ಕೂಡ ಚೆನ್ನಾಗಿದೆ. ಸೊ ಏನು ಎಮೋಷನ್ ಸರ್, ನೀವು ಏನಕ್ಕೆ ಹೊರಗೆ ಹೋಗ್ತೀರಾ ಅಥವಾ ಫ್ಯಾಮಿಲಿ ಎಮೋಷನ್ ಜೊತೆ ಟ್ರಾವೆಲ್ ಆಗುತ್ತಾ ಹೇಗೆ?
ಅಂದ್ರೆ ಈಗ ನಿಮ್ ಟ್ರೈಲರ್ ನೋಡಿದಾಗ ಒಂದು ಫೀಲ್ ಆಗ್ತಿದೆಯಲ್ಲ, ಆ, ಅದಿಡೀ ನಿಮ್ಗೆ ಲಾಸ್ಟ್ ಸಿನಿಮಾ ಇರೋ ತನಕನೂ ಆ ಫೀಲ್ ಕ್ಯಾರಿ ಆಗುತ್ತೆ. ಬಟ್ ಯಾವ ಎಮೋಷನ್ನು ಇಲ್ಲ ಯಾವ ಜರ್ನಿಗೆ ನಾನು ಹೊರಟೆ ಅನ್ನೋದು ನೀವು ಸಿನಿಮಾ ನೋಡಿದಾಗಲೇ ಗೊತ್ತಾಗುತ್ತೆ. ಯಾಕೆಂದ್ರೆ ನಮ್ಮ ಇಡೀ ಸಿನಿಮಾದ ಒಂದು ನಿಮ್ಗೆಲ್ಲೂ ಎರಡು ಅವರ್ ಸಿನಿಮಾ ಇದೆ, ಎರಡು ಅವರ್ ಎಲ್ಲೂ ಕೂಡ ನಿಮ್ಗೆ ಗೆಸ್ ಮಾಡೋ ತರ ಏನ್ ಸಿನಿಮಾ ಇರಲ್ಲ. ಅದೊಂದು ನಿಮ್ ಜರ್ನಿ ತರ ಸುಮ್ಮನೆ ಆರಾಮಾಗಿ ನೋಡ್ ನೋಡ್ಸ್ಕೊಂಡು ಹೋಗುತ್ತೆ. ಬಟ್ ಕಂಪ್ಲೀಟ್ ಒಂದು ಫ್ಯಾಮಿಲಿ ಆಡಿಯನ್ಸ್ ಕೂತ್ಕೊಂಡು ಆ ಎಮೋಷನ್ಸ್ಗಳನ್ನ ಆರಾಮಾಗಿ ಫೀಲ್ ಮಾಡ್ತಾ ಲಾಸ್ಟಿಗೆ ಎದ್ದು ಬರುವಾಗ ಒಂದು ಒಳ್ಳೆ ಮಾತುಗಳನ್ನಂತೂ ಆಡಿ ಥಿಯೇಟರಿಂದ ಹೊರಗಡೆ ಬರ್ತಾರೆ.
ಸರ್, ಇನ್ನ ಸಾಂಗ್ಸ್ ಯಾವ್ದಾದ್ರು ರಿಲೀಸ್ ಆಗಬೇಕು, ಯಾವ್ದಿದೆ ಸರ್?
ಒಟ್ಟು ನಾಲ್ಕು ಸಾಂಗ್ ಇದೆ. ಸೊ ಅದು ಮತ್ತು ಇನ್ನು ಸಿನಿಮಾದೊಳಗಡೆ ಬಿಟ್ ಸಾಂಗ್ಗಳು ತುಂಬಾ ಇದೆ. ಆ, ಅದು ನಮ್ಮ ಸಿನಿಮಾಗೆ ಇನ್ನು ಅಂದ್ರೆ ಹೆಚ್ಚು ನಾವು ಎಮೋಷನಲಿ ಕನೆಕ್ಟ್ ಆಗೋ ಸಿನಿಮಾಗೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗಿದೆ. ಆ, ಶಿವಪ್ರಸಾದ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು. ಹೌದೌಲಿ ಅಂತ ಸಾಂಗ್ ರಿಲೀಸ್ ಆಗಿತ್ತು, ಅದು ಅದನ್ನು ಜನ ಚೆನ್ನಾಗೇ ರಿಸೀವ್ ಮಾಡಿದ್ರು. ಅದಾದ್ಮೇಲೆ ಜಾಣಮರಿ ಅಂತ ಒಂದು ಸಾಂಗ್ ಬಂತು, ಪ್ರಮೋದ್ ಮರವಂತೆ ಅವರು ಬರ್ದಿದ್ದು, ಅದು ಸಿಕ್ಕಾಪಟ್ಟೆ ಜನ ಇಷ್ಟಪಟ್ರು. ಇನ್ನ ಎರಡು ಸಾಂಗ್ ಇದೆ, ಅದು ಅಂದ್ರೆ ನೆಕ್ಸ್ಟ್ ಈಗ ಟ್ರೈಲರ್ ಆದ್ಮೇಲೆ ಅವನು ಎಲ್ಲಾನು ರಿಲೀಸ್ ಮಾಡ್ತಾರೆ.
ನೀವು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನೆಕ್ಸ್ಟ್ ಯಾವ ಥರ ರೋಲ್ ಪ್ಲೇ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ ನಿಮಗೆ? ಆಮೇಲೆ ಯಾರ ಜೊತೆ ವರ್ಕ್ ಮಾಡಬೇಕು ಅಂತ ಇದೆ?
ಪ್ರಶ್ನೆ ಸರ್, <laughs> ಹೇಗೆ ಆನ್ಸರ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಲೈಕ್ ತುಂಬ ಅವಕಾಶಗಳಿದೆ ಇದ್ದಾವೆ ಆ್ಯಂಡ್ ತುಂಬ ಕತೆಗಳು ಬರೀತಾ ಇದ್ದಾರೆ. ಸೊ ನಾನಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಈ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡೋಕ್ಕೆ. But mostly like Rishab Shetty, Rakshit Shetty ಅವ್ರ ಜೊತೆ ವರ್ಕ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅವ್ರು ತುಂಬ ಇನ್ ಡೆಪ್ತ್ ಸ್ಕ್ರಿಪ್ಟ್ಸ್ ಎಲ್ಲ ಬ ಬರೀತಾರೆ. ಸೊ ಯಾ, ಅಷ್ಟೇ.
And quality of making.
Yes, very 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 experts and professional in their job, you can say.
Sir, next ನಿಮ್ಮದು ಪ್ರಾಜೆಕ್ಟ್ಸ್ ಲೈನಪ್ಸ್ಗಳು ಹೇಗಿದೆ ಸರ್ ಆಫ್ಟರ್ ಕಂಬ್ಳಿಹುಳ? ಯಾಕಂದರೆ ನಿಮ್ಮನ್ನ ಜನ ಮೆಚ್ಕೊಂಡಾಗ ತುಂಬ ಎಕ್ಸ್ಪೆಕ್ಟ್ ನಿಮ್ಮಿಂದ ಮಾಡ್ತಾ ಶುರು ಮಾಡ್ತಾರೆ. ಯಾಕಂದರೆ ನಿಮ್ಮದು ಸಾಂಗ್ಸ್ ಬಂದಾಗಲಿ, ನಿಮ್ಮದು ಮೂವಿ ರಿವ್ಯೂಲೇ ಕಮೆಂಟ್ಸಲ್ಲಿ ನೋಡೋದಾದರೆ.
ಅದೇ ನನಗೇನಿಲ್ಲ, ನನಗೆ ಎಲ್ಲರೂ ಯಾರೇ ಸಿನಿಮಾಗೆ ಬಂದು ಕೂತ್ರು ಎರಡು ಅವರ್ ಅವ್ರು ನಮ್ಗೆ ಟೈಮ್ ಕೊಡ್ತಾರೆ. ಆಮೇಲೆ ಅವ್ರದ್ದೊಂದು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ನಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಸೊ ಅದು ಇನ್ವೆಸ್ಟ್ ಮಾಡುವಾಗ ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು. After the end of the cinema ಅವ್ರ ಸಿನಿಮಾಯಿಂದ ಹೊರಗಡೆ ಹೋಗುವಾಗ ಅದು ಅವ್ರ ಖುಷಿ ಇರಬೇಕು. ನಂಗೆ ಲಕ್ಕಿಲಿ ಈಗ ಎರಡನೇ ಸಿನಿಮಾನು ನಾನು ಅದೇ ಅದೇ ಅಷ್ಟೇ ಖುಷಿಲಿದ್ದೀನಿ. ಅಂದ್ರೆ ಈ ಸಿನಿಮಾಗೆ ಬಂದಾಗ ಅವ್ರು ಕೊಟ್ಟಂತ ದುಡ್ಡಿಗಂತೂ ಮೋಸ ಆಗಲ್ಲ. Yello Jogappa Ninnaramane ನೋಡುವಾಗ ಅವ್ರಿಗೆ ಒಂದು ಸಮಾಧಾನ ಇರುತ್ತೆ ಸಿನಿಮಾ ನೋಡುವಾಗ. ನನ್ನ ಮುಂದಿನ ಪ್ರಾಜೆಕ್ಟ್ಸ್ಗಳು ಹಂಗೆ ಇರೋದು. ಮತ್ತು ನಾನು ತುಂಬಾ ಜನರ ಮಧ್ಯೆ ಇರೋ ಕತೆಗಳನ್ನ ಮಾಡೋದಕ್ಕೆ ಅಂದ್ರೆ ಇದು ಮಾಡ್ತಿದ್ದೀನಿ. ಹಂಗಾಗಿ ಒಂದಷ್ಟು ಕತೆಗಳು ಕೇಳಿ ಇನ್ನು ಏನಕ್ಕೆ ಒಂದಷ್ಟು ಕತೆಗಳು ಶುರು ಆಗಿಲ್ಲ ಅಂದ್ರೆ ಅದೇ ಉದ್ದೇಶಕ್ಕೆ ಆ ಜನಗಳ ತುಂಬಾ ಸಾಮಾನ್ಯ ಜನಗಳ ಬದುಕಿನ ಕತೆಗಳನ್ನ ಮಾಡಬೇಕು ಅಂತ ಆಸೆ. ಅವ್ರ ಅವರಲ್ಲೊಬ್ಬ ಅಂತ ಅವ್ರಿಗೆ ಹತ್ರ ಆಗಿ ನೆಕ್ಸ್ಟ್ ಪ್ರತಿ ಸಿನಿಮಾಗಳಲ್ಲೂ ಕೆಲಸ ಮಾಡೋಕೆ ಅದು ತುಂಬಾ ಹೆಲ್ಪ್ ಆಗುತ್ತೆ ನನ್ಗೂನು. ಮತ್ತು ನನಗೆ ಗೊತ್ತಿರೋ ಲೈಫ್ ಸ್ಟೈಲು ಮತ್ತು ನನಗೆ ಅಡ್ಜಸ್ಟ್ ಆಗುವಂತ ಒಂದಷ್ಟು ನನ್ನ ಫಿಸಿಕ್ಕಿಗಾಗಿರ್ಬೋದು ಅಥವಾ ನನ್ನ ಕ್ಯಾರೆಕ್ಟರೈಸೇಷನ್ಗಾಗಿರ್ಬೋದು, ನನ್ನ ಅಪಿಯರೆನ್ಸ್ಗಾಗಿರ್ಬೋದು, ಅದನ್ನ ಮಾತ್ರ ಟ್ರೈ ಮಾಡ್ತೀನಿ. ಅದನ್ನ ಎಕ್ಸ್ಟ್ರೀಮ್ ಬಿಟ್ಟು ನಾನು ನನಗೆ ಆಗದಿರೋದು ಯಾವ್ದನ್ನು ಟ್ರೈ ಮಾಡಲ್ಲ. ಸೊ ಅದೇ ಒಬ್ಬ ಸಾಮಾನ್ಯ ಹುಡುಗನಾಗಿ ಜನರುಗಳ ಮಧ್ಯೆ ತಲುಪುವಂತ ಒಂದಷ್ಟು ಕತೆಗಳನ್ನ ನೋಡ್ತಾ ಇದ್ದೀನಿ. ಈಗ ಇದೆ ಆ ಲೈನಪ್ ಅಲ್ಲಿ ಇದೆ, ಒಂದು ಮೂರ್ನಾಲ್ಕು ಸಿನಿಮಾಗಳಿದೆ, ಒಂದೊಂದು ಒಂದೊಂದಾಗಿ ಈಗ ಶುರುವಾಗುತ್ತೆ. ಒಂದು ಆಲ್ರೆಡಿ ಶೂಟ್ ಹೋಗಿ ಈಗ ಒಂದು ಶೆಡ್ಯೂಲ್ ಬ್ರೇಕ್ ಇದೆ. ಸೊ ಇನ್ನೆರಡು ಅದೇ ತರದ ಪ್ಲಾನ್ ಇದೆ. ಅಂದ್ರೆ ಜನಕ್ಕೆ ಇಷ್ಟ ಆಗುವಂತ ಒಂದಷ್ಟು ಸಿನಿಮಾಗಳನ್ನ ಮಾಡೋಣ.
ಸರ್, ಕಂಬ್ಳಿಹುಳ ಮೂವಿ ನಾನೇ ನೋಡಿದ್ದೀನಿ. So as a fan boy ಕೂಡ ಹೇಳ್ತಾ ಇರೋದು. ಸೊ ನಿಮ್ಮ ಮತ್ತು ಹೀರೋ, ನಿಮ್ಮ ಹೀರೋಯಿನ್ ಪೇರು ತುಂಬ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗಿತ್ತು. ತುಂಬ ಜನ ಕಣ ಕಮೆಂಟ್ಸ್ ಬಂದಿರೋದು ಕೂಡ ಅದೇ, ನಿಮ್ಮಿಬ್ಬರು ಪೇರ್ ಮತ್ತೆ ಯಾಕೆ ಇನ್ನೊಂದು ಸಿನಿಮಾ ಮಾಡಬಾರ್ದು?
ಅದು ಅಂದ್ರೆ ಕತೆಗಳು ಬಂದಾಗ ಮಾಡೋಣ, ಆ ಥರದ ಕತೆಗಳು ಬಂದಾಗ. ಈಗ ಈ ಸಿನಿಮಾ ನೋಡಿ, ಈ ಸಿನಿಮಾದಂದ್ರೆ ನಾವು ಪಾತ್ರವಾಗಿ ಯಾವಾಗ ಕನೆಕ್ಟ್ ಆಗ್ತೀವಿ ಆಗ ಅಂದ್ರೆ ಪೇರ್ ಆಗಿ ನಿಮ್ಗೆ ಅದು ಖುಷಿ ಅನ್ನಿಸ್ತಿರುತ್ತೆ. ಈ ಸಿನಿಮಾಗಳಲ್ಲೂ ಹಂಗೆ ಇದೆ. ಅಂದ್ರೆ ಈಗ ಎರಡು ಇಬ್ರು ಹೀರೋಯಿನ್ಗಳಿದ್ದಾರೆ. ಸೊ ಅವ್ರ ಜೊತೆ ಇರುವಂತ ಒಂದಷ್ಟು ಕ್ಯಾರೆಕ್ಟರ್ಗಳಿರ್ಬೋದು, ಅದು ನಿಮ್ಗೆ ಕನೆಕ್ಟ್ ಆಗ್ತಾ ಹೋಗುತ್ತೆ. ಅದೇ ಕಲಾವಿದರು ಅವ್ರವ್ರ ಕೆಲಸಗಳು ಮಾಡಿದಾಗ ಜನಕ್ಕೆ ಅದು ಪಾತ್ರವಾಗಿ ಇಷ್ಟ ಆದಾಗ ಅದು ಬಯಸೋ ಸಾಮಾನ್ಯ. ಇಲ್ಲ ನೆಕ್ಸ್ಟು ಯಾವ್ದಾದ್ರು ಆ ಥರದ್ದು ಒಳ್ಳೆ ಕತೆಗಳು ಬಂದಾಗ ಡೆಫಿನೆಟ್ ಆಗಿ ಮಾಡ್ತೀವಿ.
ಸರ್, ಈಗ ಕನ್ನಡ ಇಂಡಸ್ಟ್ರಿ ನಿಮಗೆ ಗೊತ್ತು ಸರ್, ಪ್ರಮೋಷನ್ ಎಷ್ಟು ಮುಖ್ಯ ಅಂತ. ಸೊ ಮೂವಿಗಳೆಲ್ಲ ತುಂಬ ಬರ್ತಾನೆ ಇರುತ್ತೆ. ಸೊ ನಾವು ಎಷ್ಟು ಚೆನ್ನಾಗಿ ರೆಪ್ರೆಸೆಂಟ್ ಮಾಡ್ತೀವಿ ಪ್ರಾಡಕ್ಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಸೊ ಏನೇನು ಪ್ಲ್ಯಾನ್ ಮಾಡ್ಕೊಂಡಿದೆ ಸರ್, ಕಮ್ಮಿ ಟೈಮಲ್ಲಿ ಏನೇನು ಮಾಡ್ಬೋದು?
ಇದು ಮೇಯ್ನ್ ಆಗಿ ಬಂದು ನಮ್ಮ ಸಿನಿಮಾ ಅಂದ್ರೆ ಫ್ಯಾಮಿಲಿ ಆಡಿಯನ್ಸಿಗೆ ಇರೋದ್ರಿಂದ ಸಿನಿಮಾ ಅಂದ್ರೆ ಈಗ ನಿಮ್ಗೂ ಗೊತ್ತು, ಅಂದ್ರೆ ಜನ ಅಷ್ಟು ಬೇಗ ಮನೆಯಿಂದ ಎದ್ದು ಆಚೆಗೆ ಬರಲ್ಲ. ಅಂದ್ರೆ ಥಿಯೇಟರ್ಗಳಿಗೆ. ಈಗ ನಮ್ಗೆ ತುಂಬಾ ಬಿ ಸಿ ಸೆಂಟರ್ ಸಿನಿಮಾಗಳಾಯ್ತು ಅಂತಂದ್ರೆ ಕಾಲೇಜ್ ಹುಡುಗರು ಅಥವಾ ಇನ್ ಬೇರೆ ವರ್ಕಿಂಗ್ ಪೀಪಲ್ಗಳಾಗಿರ್ಬೋದು, ಅವ್ರಿಗೆಲ್ಲ ಬೇರೆ ಬೇರೆ ರೀತಿಲಿ ರೀಚ್ ಮಾಡ್ಬೇಕಾಗತ್ತೆ. ನಾವು ಸಿನಿಮಾನ ತುಂಬಾ ಗ್ರೌಂಡ್ ಲೆವೆಲ್ ಅಲ್ಲಿ ಎಲ್ಲ ಇಳಿದು ಆ ಅವ್ರಿಗೆ ರೀಚ್ ಮಾಡ್ಬೇಕಾಗುತ್ತೆ. ಇದು ಫ್ಯಾಮಿಲಿ ಸಿನಿಮಾ ಅಂದಾಗ ನಾವು ಇದಕ್ಕೆ ಬೇರೆ ತರದೇ ಒಂದಷ್ಟು ಪ್ಲಾನ್ ಮಾಡ್ಬೇಕಾಗುತ್ತೆ. ನಾವು ಆದಷ್ಟು ಇಲ್ಲ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಒಂದಷ್ಟು ಚಾನಲ್ಸ್ಗಳ ಮೂಲಕನೋ ಈ ತರದ್ದು. ಸೊ ಮೇಜರ್ ಆಗಿ ಆ ಥರದ್ದು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಮತ್ತು ಅದಕ್ಕೂ ಮೀರಿ ನಮ್ಮ ಟ್ರೈಲರ್ ಆಗಿರ್ಬೋದು, ಸಾಂಗ್ಗಳಾಗಿರ್ಬೋದು, ಜನಕ್ಕೆ ಎಷ್ಟು ರೀಚ್ ಆಗುತ್ತೋ ಆ ಅದ್ರ ಮೇಲೂ ಒಂದು ಅವ್ರಿಗೊಂದು ಈ ಸಿನಿಮಾ ನೋಡ್ಬೇಕು ಅನ್ನೋ ಇಂಟ್ರೆಸ್ಟ್ ಶುರುವಾಗುತ್ತೆ. ಅದನ್ನು ಮಾಡ್ತಾ ಇದೀವಿ. ಅಂದ್ರೆ ಈಗ ಹಿಂಗಾಗ್ಬಿಟ್ಟಿದೆ ಅಂತಂದ್ರೆ ಪ್ರಮೋಷನ್ ಸಿನಿಮಾ ಮಾಡೋದು ಈಸಿ, ಪ್ರಮೋಷನ್ಗೆ ಅದ್ರ ಹರ್ಡಲ್ಸ್ಗಳೇ ದೊಡ್ಡದಿದೆ. ಅದು ಸಿನಿಮಾಗೆ ಎಷ್ಟು ಅವರು ವ್ಯಾಲ್ಯೂ ಕೊಡ್ತಾರೋ ಇಲ್ವೋ, ನಾವು ಪ್ರಮೋಷನ್ ಎಷ್ಟು ಮಾಡ್ತಿದ್ವಿ ಅನ್ನೋದ್ರ ಮೇಲೆ ಬೇರೆ ಅದು ಜಡ್ಜ್ ಮಾಡ್ತಾರೆ. ದಯವಿಟ್ಟು ಹಂಗೆ ಮಾಡ್ಬೇಡಿ. ಅಂದ್ರೆ ಹೊಸಬ್ರಿಗೆ, ಅಂದ್ರೆ ಹೊಸಬ್ರು ಒಂದು ಹಳಬ್ರು ಅಂತಲ್ಲ, ಆ ಪ್ರಮೋಷನ್ ಮಾಡೋ ಎಫರ್ಟ್ ಇದೆಯಲ್ಲ ಅದನ್ನ ನಾವು ಸಿನಿಮಾಗೆ ಇನ್ನೂ ಹತ್ತು ಪಟ್ಟು ಹಾಕಿರ್ತೀವಿ. ಸೊ ಆ ಎಫರ್ಟ್ಗಳನ್ನ ನೀವು ಟ್ರೈಲರ್ ಅಥವಾ ಸಾಂಗ್ಗಳು ಬಂದಾಗ ನೋಡಿ ಅದನ್ನ ಮೆಚ್ಕೊಂಡು ಸಿನಿಮಾ ನೋಡೋದಕ್ಕೆ ಬನ್ನಿ. ಆ ಮತ್ತೆ ದಯವಿಟ್ಟು ಅದು ಒಂದು ಥಿಯೇಟರ್ಗಳಲ್ಲಿ ಸಿನಿಮಾ ನೋಡಿದಾಗ ಹೊರಗಡೆ ಬಂದದ್ರ ಬಗ್ಗೆ ಇಷ್ಟ ಆದ್ರೆ ಒಂದ್ ನಾಲ್ಕೈದು ಜಾಸ್ತಿ ಬರೆದ್ರೆ ಅದು ಇನ್ನೊಂದ್ ತರದ ದೊಡ್ಡ ಪ್ರಮೋಷನ್. ನಾ ಈಗ ನಮ್ ಜೊತೆ ಸಿನಿಮಾ ನೋಡೋರ್ದು ಒಂದು ಕೆಲಸ ಅದು, ಅದನ್ನ ಪ್ರಮೋಟ್ ಮಾಡ್ಕೊಡೋದು ಅವ್ರಿಗೆ ಇಷ್ಟ ಆದ್ರೆ. ಸೊ ಆ ತರದ ಒಂದಷ್ಟು ಕೆಲ್ಸಗಳಾದ್ರೆ ಹೊಸಬ್ರಿಗೆ ನಾವು ಬೇಗ ಬೇಗ ಇನ್ನೊಂಚೂರು ಜನರಿಗೆ ತಲುಪೋದಕ್ಕೆ ಹೆಲ್ಪ್ ಆಗುತ್ತೆ.
ಸರ್, ಲಾಸ್ಟ್ ಇಯರ್ ಮೂವಿಗಳು ತಗೊಂಡ್ರೆ ಫಸ್ಟ್ ಹಾಫಲ್ಲಿ ಅಷ್ಟು ಏಳಿಗೆ ತಗೊಂಡಿರಲಿಲ್ಲ. ಆಫ್ಟರ್ ಸೆಕೆಂಡ್ ಹಾಫ್ ಭೀಮಾ, ಕೃಷ್ಣ ಪ್ರಣಯ ಸಖಿ ಎಲ್ಲ ಬಂದಮೇಲೆ ಅಲ್ಲಿಂದ ಇಲ್ಲಿವರೆಗೆ ಕನ್ಸಿಸ್ಟೆನ್ಸಿ, ಈಗ ರೀಸೆಂಟ್ ಚೂಮ್ ಅಂತವರು ನೋಡಿದರು ಏನಂತಾರೆ ತಗೊಂಡ್ರೆ ಹಂಗೆ ಕಂಟಿನ್ಯೂ ಆಗ್ತಾ ಇದೆ. ಸೊ ಆ ಜರ್ನಿ ಬಗ್ಗೆ, ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ನೀವು ಏನು ಹೇಳ್ತೀರಿ?
ಅದೇ ಅಂದ್ರೆ ನಾವು ಒಳ್ಳೆ ಸಿನಿಮಾಗಳನ್ನ ಜನಕ್ಕೆ ಕೊಟ್ಟಾಗ ಡೆಫಿನೆಟ್ ಆಗಿ ಅವರು ಸಿನಿಮಾ ನೋಡ್ತಾರೆ. ಅಂದ್ರೆ ಎಂಟರ್ಟೈನ್ಮೆಂಟ್ ಅಷ್ಟೇ. ಅಲ್ಲಿ ಒಂದಷ್ಟು ವಿಷಯಗಳನ್ನ ನಾವು ಅವ್ರ ಬದುಕಲ್ಲಿ ಏನ್ ಆಗ್ತಿದೆ ಅಲ್ಲೊಂದು ಹೋಪ್ ಅನ್ನ ಇರುವಂತ ಒಂದು ಸಿನಿಮಾಗಳು ಮಾಡಿದಾಗ ಅವ್ರು ಕಂಪ್ಲೀಟ್ಲಿ ಎರಡು ಅವರ್ ಬಂದು ಸಿನಿಮಾ ನೋಡೋದೆ ಅವರೆಲ್ಲ ಫ್ರಸ್ಟ್ರೇಷನ್ ಮರೆತು ಬಂದು ಸಿನಿಮಾನ ತುಂಬಾ ಎಂಜಾಯ್ ಮಾಡೋದಕ್ಕೆ ಬರ್ತಾರೆ. ಸೊ ನಾವು ಅದನ್ನ ಅವರಿಗೆ ಫುಲ್ಫಿಲ್ ಮಾಡ್ಲೇಬೇಕು, ಅದು ನಮ್ಮ ಕರ್ತವ್ಯ. ನಮ್ದೇನೋ ಒಂದು ಕಥೆನ ನಾವು ನಮ್ಮಲ್ಲಿರೋ ಲೈಫ್ ಅಲ್ಲಿ ಏನೋ ಆಗಿರೋ ಪ್ರಾಬ್ಲಮ್ನ ನಾವು ಥಿಯೇಟರ್ ಅಲ್ಲಿ ಕೂರಿಸಿ ಅವ್ರಿಗೆ ತೋರಿಸಿದ್ರೆ ಅದು ಆಬ್ವಿಯಸ್ಲಿ ಅವ್ರಿಗೆ ಆಗದೆ ಇರೋದು, ಅವ್ರ ಲೈಫಲ್ಲೇ ಸಾವಿರ ಇರ್ತವೆ. ಸೊ ಅವ್ರಿಗೆ ಬೇಕಾಗಿರೋದೇ ಎಂಟರ್ಟೈನ್ಮೆಂಟ್. ಸೊ ಆ ಪ್ರಯತ್ನಗಳನ್ನ ಮಾಡಿದಾಗ ಈಗ ಈಗ ಏನೇನ್ ಗೆದ್ದಿದೆ ಎಲ್ಲ ಸಿನಿಮಾಗಳು ಅದೇ ಪ್ರಯತ್ನದಲ್ಲಿರೋದು. ಅಂದ್ರೆ ಆ ಹೋಪ್ನ ಥಿಯೇಟರ್ ಆಚೆಗೆ ಬರೋ ಒಂದು ಹೋಪ್ ಇಂದ ಹೊರಗಡೆ ಬರ್ತಾರೆ ಆಡಿಯನ್ಸ್, ಆ ತರದನ್ನ ಮಾಡ್ತಿರೋದು. ಈಗ ನಮಗೆ ನಾನು ಎಲ್ಲೋ ಜೋಗಪ್ಪನ ಏನಕ್ಕೆ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಭೀಮಾ ನಿಮ್ಗೆ ಆ ಆ ಸೆಂಟರ್ಗೆ ಹತ್ಕೊತ್ಕೊಂದು ಆಡಿಯನ್ಸ್ ಇದ್ದಾರೆ, ಇನ್ನ ಇದು ಅದು ಕೃಷ್ಣ ಪ್ರಣಯ ಸಖಿ ಅದಕ್ಕೊಂದು ಆಡಿಯನ್ಸ್ ಇದ್ದಾರೆ, ಮತ್ತೆ ಆ ಆ ಅಂದ್ರೆ ಸ್ಟಾರ್ಗಳ ನಟರುಗಳಿಗೆಲ್ಲ ಒಂದು ಲೆಗೆಸಿ ಇದೆ, ಅದು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ, ಅದ್ರದ್ದೊಂದಿದೆ. ಈಗ ಹೊಸಬ್ರಾಗ ನಾನು ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಬಗ್ಗೆ ಕಾನ್ಫಿಡೆಂಟ್ ಆಗಿ ಮಾತಾಡೋದು ಏನಕ್ಕೆ ಅಂತಂದ್ರೆ, ನೀವು ಡೆಫಿನೆಟ್ ಆಗಿ ನೀವು ಈ ಸಿನಿಮಾಗೆ ಬಂದಾಗ ನಿಮ್ಗೊಂದೇನು ಆ ಸಿನಿಮಾಗಳು ನೋಡಿದಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇತ್ತು, ವಿತೌಟ್ ಎಕ್ಸ್ಪೆಕ್ಟೇಷನ್ ಬಂದು ನೀವು ಸಿನಿಮಾ ನೋಡಿದಾಗಲೂ ನಿಮ್ಗೆ ಅದೇ ಖುಷಿ ಆಗುತ್ತೆ. ಒಂದು ಕಂಪ್ಲೀಟ್ ನಿಮ್ಮ ಅಪ್ಪ ಅಮ್ಮನ ಆರಾಮಾಗಿ ಕೂತ್, ಇದು ಫ್ಯಾಮಿಲಿ ಸಿನಿಮಾ. ನನ್ನ ನನ್ನ ಕೆರಿಯರ್ಗೂ ಇದು ನಾನು ಅದೇ ಯೋಚನೆ ಮಾಡ್ತಿರೋದು. ನಾನು ಪ್ರತಿ ಸಿನಿಮಾನು ಏನಾದರೂ ನನ್ನ ಕೆರಿಯರಲ್ಲಿ ಪ್ಲಸ್ ಆಗ್ತಾ ಇರಬೇಕು ಮತ್ತು ಅದಕ್ಕೊಂದಷ್ಟು ಆಡಿಯನ್ಸ್ಗಳ ಥರ ನಾನು ಕ್ರಿಯೇಟ್ ಮಾಡ್ಕೊಬೇಕು ಅಂತ. ಈ ಸಿನಿಮಾ ಡೆಫಿನೆಟ್ ಆಗಿ ಒಂದು ನಮ್ಮ ಅಪ್ಪ ಅಮ್ಮನ ಜೊತೆನೂ ನಾನು ಕೂತ್ ನೋಡಿದ್ರು ನನಗೆ ಖುಷಿ ಆಗುವಂತ ಸಿನಿಮಾನೇ. ಹಂಗೆ ಇಂಡಸ್ಟ್ರಿಲಿ ಅಂದ್ರೆ ಪ್ರತಿ ಆಡಿಯನ್ಸ್ಗೂ ಒಂದೊಂಥರ ಸಿನಿಮಾ ಬೇಕಾಗುತ್ತೆ. ಮುಂಚೆ ಎಲ್ಲರೂ ಅಂದ್ರೆ ಎಷ್ಟು ವರ್ಷಕ್ಕೆ ಎಷ್ಟು ಸಿನಿಮಾಗಳು ಎಲ್ಲ ಸ್ಟಾರ್ಸ್ದು ಬರೋದು, ಎಲ್ಲನೂ ನೋಡ್ತಿದ್ರು ಆಡಿಯನ್ಸ್. ಅಂದ್ರೆ ಎಲ್ಲರಿಗೂ ಅವ್ರವ್ರ ಲೈಫ್ ಸ್ಟೈಲಿನ ಸಿನಿಮಾಗಳು ಇರ್ತಿತ್ತು. ಈಗ ಒಂದಷ್ಟು ಪರ್ಟಿಕ್ಯುಲರ್ ಆಗ್ಬಿಟ್ಟಿದೆ, ಒಂದೇ ತರದ್ದು ಪ್ಯಾಟರ್ನ್, ಆ ತರದ್ದು ಏನೋ ಒಂದು, ಅಂದ್ರೆ ರೈಟಿಂಗು ಹಂಗ ಆಗ್ತಿದೆ. ಬಟ್ ನಾವು ಜನಕ್ಕೆ ನಮ್ಮ ನಾವು ಮರಿಬಾರ್ದು, ಜನಕ್ಕೆ ನಾವು ಬಂದಿರೋದು ಎಂಟರ್ಟೈನ್ ಮಾಡೋದಕ್ಕೆ, ಅಷ್ಟನ್ನು ಮಾತ್ರ ಮಾಡಬೇಕು ಅಂತ ನನ್ನ ಇದು. ಸೊ ಅದು ಮಾಡಿದ್ರೆ ಡೆಫಿನೆಟ್ ಆಗಿ ಜನ ಬಂದು ಥಿಯೇಟರ್ ಸಿನಿಮಾ ನೋಡ್ತಾರೆ. ಈಗ ಎಲ್ಲವೂ ಅದನ್ನೇ ಹಂಗೆ ವರ್ಕ್ ಆಗ್ತಿರೋದಲ್ವಾ. ಸೊ ಆ ಎಂಟರ್ಟೈನ್ಮೆಂಟ್ ಬಿಟ್ಟು ನಾವು ನಾವಿರೋದು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಅಂದಾಗ ಅದನ್ನ ಮಾತ್ರ ಮಾಡಿದ್ರೆ ಜನ ಡೆಫಿನೆಟ್ ಆಗಿ ರಿಸೀವ್ ಮಾಡ್ತಾರೆ. ಅದನ್ನ ಬಿಟ್ಟು ಬೇರೆ ಏನು ಮಾಡೋ ಇದನ್ನ ಪ್ರಯತ್ನಗಳನ್ನ ಮಾಡ್ ಮಾಡದೆ ಹೋದ್ರೆ ಒಳ್ಳೇದು ಅಂತ.
ಯಾಕಂದ್ರೆ ನೀವು ಹೇಳಿದ್ ಕರೆಕ್ಟ್ ಸರ್. ಈಗ ಜನ ಒಂದು ಮೊಬೈಲ್ ತಗೊಂಡ್ರೆ ರೀಲ್ಸ್ನೇ ನೋಡ್ತಾ ಇರ್ತಾರೆ, ನಾವು ಅದರಲ್ಲೇ ಟೈಮ್ ಕಳಿತೀವಿ ಅಂತ ಹೇಳ್ತಿರ್ತಾರೆ. ಸೊ ನಾವು ಥಿಯೇಟ್ರಿಗೆ ಕರ್ಸ್ಬೇಕು ಅಂತ ಅಂಥದ್ದು ಏನಾದ್ರು ಒಂದು ಮಾಡಬೇಕು. ಸೊ ಆ ಥರದ್ದು ಈ ಮೂವಿಲಿ ಏನೇನು ನಾವು ಕಾಣ್ಬೋದು ಸರ್?
ಬೇಸಿಕ್ ಆಗಿ ನಾವೆಲ್ಲ ಮನುಷ್ಯರಾಗಿ ಒಂದು ಎಮೋಷನ್ಸ್ ಅನ್ನ ತುಂಬಾ ಗಟ್ಟಿಯಾಗಿ ನಂಬರಲ್ವಾ. ಈ ಸಿನಿಮಾದಲ್ಲಿ ತುಂಬಾ ಗಟ್ಟಿಯಾಗಿ ತೋರಿಸಿರುವಂತ ಸಿನಿಮಾ. ಅದ್ರ ಜೊತೆಗೆ ಆ ನೀವು ತುಂಬಾ ಜನಕ್ಕೆ ಆಸೆ ಇರುತ್ತೆ ಎಲ್ಲೆಲ್ಲೋ ಹೋಗ್ಬೇಕು ಅನ್ನೋ ತರದ ಆಸೆ ಇರುತ್ತೆ. ನೀವು ಅದನ್ನ ಎರಡು ಅವರಲ್ಲಿ ನಾನು ಹೇಳ್ತಿಲ್ವಾ, ಒಂದು ಅರ್ಧ ದೇಶ ಸುತ್ತಿಸ್ತೀವಿ ಈ ಸಿನಿಮಾದ ಮೂಲಕ, ಒಂದು ಅರ್ಧ ದೇಶ ನೋಡೋದಕ್ಕೆ.
ಸೊ ಲೊಕೇಶನ್ಸ್
ಲೊಕೇಶನ್ಸ್ ನಿಮ್ಗೆ ಇಲ್ಲಿಂದಲ್ಲಿ ಬೆಂಗಳೂರಿಂದ ಶುರುವಾದ್ರೆ ಹಿಮಾಲಯ ತನಕ, ಅಂದ್ರೆ ಮಹಾರಾಷ್ಟ್ರ, ಸೊಲ್ಲಾಪುರ, ಆಗ್ರಾ, ಡೆಲ್ಲಿ, ದೇವಪ್ರಯಾಗ್, ಆಮೇಲೆ ಆ ಇದು ಅಂತದ್ದು ವಾರಣಾಸಿ, ಕಾಶಿ, ಹಿಮಾಚಲ್ ಪ್ರದೇಶ, ಮಧ್ಯಪ್ರದೇಶ, ಆ ಹಿಂಗೆ ಸುಮಾರು ಒಂದು ಹರಿದ್ವಾರ, ಈ ತರದ್ ಸುಮಾರು ಸುತ್ತಬಿಟ್ಟಿದೀವಿ. ಆ ಅದು ಸಿನಿಮಾ ನಿಮ್ಗೆ ಆ ಸಿನಿಮಾ ನೋಡುವಾಗ ಅನ್ಸುತ್ತೆ, ಅಂದ್ರೆ ನೀವು ಏನ್ ಬೇರ್ ಮಾಡಿರ್ತೀರ ದುಡ್ಡು, ನಿಮ್ಗೆ ಅದ್ರಲ್ಲಿ ಒಂದಷ್ಟು ಲೊಕೇಶನ್ ಜೊತೆಗೆ ಅಲ್ಲಿಯ ಜಾಗಗಳು, ಅಲ್ಲಿಯ ಜನಗಳ ಪರಿಚಯನೂ ಸಿನಿಮಾದ ಮೂಲಕ ಆಗುತ್ತೆ.
ಸರ್, ಶೂಟಿಂಗ್ ಆಗಿದ್ದು ಎಷ್ಟು, ಮುಗ್ದಿದ್ದೆಲ್ಲ ಯಾವಾಗ ಸರ್?
ಆ ನಾವು ಶೂಟಿಂಗ್ ಅದೇ ಮುಂಚೆ ಬೇಗನೆ ಮುಗೀತು. ಅಂದ್ರೆ ಸರ್ ಅಂದ್ರೆ ನೀಟಾಗಿ ಪ್ಲಾನ್ ಆಗಿತ್ತು, ಅಂದ್ರೆ ಇಡೀ ಟೀಮ್ದು, ಅಂದ್ರೆ ಶೂಟು ಇಷ್ಟರಲ್ಲೇ ಮುಗಿಸ್ಕೊಳ್ಳೋಣ ಅಂತ ಬೇಗನೆ ಟ್ವೆಂಟಿ ಟೂ ಅಲ್ಲಿ ಟ್ವೆಂಟಿ ಟೂ ಅಲ್ಲ ಟ್ವೆಂಟಿ ಟೂ ಟ್ವೆಂಟಿ ತ್ರೀ ಹಿಂಗೆ ಶುರುವಾಗಿದ್ದು. ಏನ್ ಅನ್ಕೊಂಡಿದ್ರು ಆ ಟೈಮಿಗೆ ಎಲ್ಲ ಅಂದ್ರೆ ಅಷ್ಟು ಪ್ಲಾನ್ಡ್ ಆಗಿದ್ದಿಂದ ಪ್ರೀ ಪ್ರೊಡಕ್ಷನ್ ವರ್ಕು ಬೇಗ ಆಯ್ತು. ಬಟ್ ಅದಾದ್ಮೇಲೆ ಒಂದಷ್ಟು ಕೆಲ್ಸಗಳಿರ್ತಾವಲ್ಲ, ಆ ಕೆಲ್ಸಗಳಿಗೆ ಸ್ವಲ್ಪ ಡಿಲೇ ಆಗಿದ್ದು. ಮತ್ತೆ ಅದೇ ಆಗ್ಲೇ ಹೇಳಿದ್ನಲ್ಲ, ಅಂದ್ರೆ ರಿಲೀಸ್ ಡೇಟ್ಗಳಿಗೆ ನಮ್ಗೆ ಸಿನಿಮಾ ಪ್ಲೇಸ್ಮೆಂಟ್ ಸರಿಯಾಗಿ ಸಿಗಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅಷ್ಟು ನೀಟಾಗಿ ಮಾಡಿರ್ತೀವಿ ಸಿನಿಮಾನ, ಅದನ್ನ ಏನೋ ಅರ್ಜೆಂಟ್ ಅಲ್ಲಿ ತಗೊಂಡೋಗಿ ಇದ್ ಮಾಡಕ್ ಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಸೊ ಅದನ್ನ ಇಷ್ಟು ದಿನ ಕಾದು ಬಿಡ್ತಾ ಇರೋದು.
ಸರ್, ಫೈನಲಿ ಜನಕ್ಕೆ ಇದೇ ಫೆಬ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ. ಸೊ ಜನ ಏನಕ್ಕೆ ಬಂದು ಥಿಯೇಟ್ರಿಗೆ ನೋಡಬೇಕು ಅಂತ ಕೇಳಿದ್ರೆ ಏನು ಹೇಳ್ತೀರಿ?
ಆ, Yello Jogappa Ninnaramane ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆ. ಆ, ಏನಕ್ಕೆ ಈ ಸಿನಿಮಾನ ನೋಡ್ಬೇಕು ಅಂತ ಹೇಳ್ತಿದ್ದೀನಿ ಅಂದ್ರೆ, ಆ ನಾವೆಲ್ಲರೂ ಅಂದ್ರೆ ಅಪ್ಪ ಅಮ್ಮ ಅನ್ನೋದ್ರ ಬಗ್ಗೆ ನಮ್ಗೆ ಎಷ್ಟು ಅವರ ಅವೆರಡು ವರ್ಡ್ಗಳು ಕೇಳಿದಾಗ ನಮ್ಗೆಲ್ಲರಿಗೂ ಒಂದು ಒಳಗಡೆಯಿಂದ ಒಂದು ಎಮೋಷನ್ ಥಾಟ್ಗಳು ಜನರೇಟ್ ಆಗುತ್ತೆ. ಯಾಕೆ ಜನರೇಟ್ ಆಗುತ್ತೆ ಅಂದ್ರೆ ನಾವು ಅವ್ರ ಮೂಲಕದಿಂದ ಬಂದಿರೋದು. ಸೊ ಈ ಸಿನಿಮಾ ನೋಡುವಾಗ ನಿಮ್ಗೆ ಅದೊಂದು ಫೀಲ್, ನೀವು ಖಂಡಿತ ಎಂಡ್ ಆಫ್ the cinema ನೀವು ಇಡೀ ಜರ್ನಿನ ನೀವು ಅಂದ್ರೆ ನೀವು ಹುಟ್ಟಾಗಿಂದನೂ ಇಲ್ಲಿ ತನಕ ಬಂದಿರುವಾಗ್ಲೂ ನಾವು ಅಪ್ಪ ಅಮ್ಮನ ಜೊತೆ ಹೇಗಿದ್ದೀವಿ, ಅವ್ರು ನಮಗೋಸ್ಕರ ಏನೇನ್ ಮಾಡಿದ್ದಾರೆ ಅನ್ನೋದನ್ನ ಒಂದ್ಸಲ ಮೆಲ್ಕ್ ಹಾಕ್ಸುತ್ತೆ. ಆ, ನೀವು ಆ, ನಾನು ಒಬ್ರೇ ಅದೇ ನೀವು ನೀವೇ ಬಂದು ನೋಡ್ಬೇಡಿ, ನಿಮ್ಮ ಅಪ್ಪ ಅಮ್ಮಂದಿರ ಜೊತೆ ಕರ್ಕೊಂಬಂದು ಕೂತ್ಕೊಂಡು ಸಿನಿಮಾ ನೋಡಿ. ಡೆಫಿನೆಟ್ ಆಗಿ ನಿಮ್ಗೆ ಇದು ಆ ಅವರಿಗೂ ನೀವು ಒಂದೇನೋ ಆ, ಖುಷಿ ಪಡಿಸುವಂತ ಒಂದು ಸಿನಿಮಾನೇ. ಮತ್ತೆ ನೀವು ಸಮಾಧಾನದಿಂದ ಅವ್ರ ಜೊತೆ ಒಂದು ಈ ತರದೊಂದು ಎರಡು ಅವರ್ ಆ ಸ್ಪೇಸ್ ಒಳಗಡೆ ಕಳೆದು ನೀವು ಆರಾಮಾಗಿ ಹೋಗ್ಬೋದು. ಸಿನಿಮಾ ನೋಡಿ ನೀವು ಹೊರಗಡೆ ಹೋಗೋ ಟೈಮಲ್ಲಿ ಡೆಫಿನೆಟ್ ಆಗಿ ಎರಡು ನೀರ್ ಕಣ್ಣೀರ್ ಬರುತ್ತೆ, ಎರಡು ಹನಿ ಕಣ್ಣೀರ್ ಬಂದೇ ಬರುತ್ತೆ. ಅಪ್ಪ ಅಮ್ಮನ ಒಂದ್ಸಲ ಹಗ್ ಮಾಡೇ ಮಾಡ್ತೀರಾ, ಆ ತರದ್ದು ಒಂದು ಸಿನಿಮಾ. ಅಂದ್ರೆ ನಾನು ಆ, ಏನಕ್ಕೆ ಹೇಳ್ತಿದ್ದೀನಿ, ಫಸ್ಟ್ ಆಫ್ ಆಲ್ ನಾವು ಮಾಡಿದಾಗ ನಮ್ಮ ಕೆಲಸಗಳು ನಮಗೆ ಅದು ಆ, ಖುಷಿ ಅನ್ನಿಸ್ಬೇಕು. ನನಗೆ ಸಿನಿಮಾ ಫಸ್ಟ್ ಕಾಪಿ ನೋಡಿದಾಗಲೂ ನನ್ಗೆ ಅದೇ ಅನ್ಸಿದ್ದು, ಅಂದ್ರೆ ನಮ್ಮ ಅಪ್ಪ ಅಮ್ಮನ ಜೊತೆ ಆರಾಮಾಗಿ ಕೂತ್ಕೊಂಡು ನೋಡೋ ಸಿನಿಮಾ ಮಾಡಿದೀನಿ ಗುರು ಅಂತ. ಅದಕ್ಕೋಸ್ಕರ ಇದು ಫ್ಯಾಮಿಲಿ ಎಲ್ಲ ಬಂದು ನೋಡುವಂತ ಸಿನಿಮಾ. ಏನೋ ಒಂದೇ ಎರಡು ಅವರ್ ಬಂದು ನಿಮ್ಗೆ ದುಡ್ಡು ವೇಸ್ಟ್ ಆಗೋದು ಇಲ್ಲ ಟೈಮ್ ವೇಸ್ಟ್ ಆಗೋದು ಅಂತ ಡೆಫಿನೆಟ್ ಆಗಿ ಆಗಲ್ಲ. ಆ, ಈಗ ಆ ಸಿನಿಮಾನ ನೀವು ಎಷ್ಟು ಎಮೋಷನಲಿ ತಗೊಂತೀರೋ ಅಷ್ಟು ಎಮೋಷನಲ್ ಆಗಿ ಈ ನಿಮ್ಮ ನಮ್ಮ ಸಿನಿಮಾದ ಜರ್ನಿ ನಿಮಗೆ ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಸರ್, ಫೆಬ್ ಟ್ವೆಂಟಿ ಫಸ್ಟು ನಿಮ್ಮ ಕಂಬ್ಳಿ ಹುಳ ಮೂವಿಲಿ ಹೇಗೆ ನಿಮ್ಮ ನಟನೆ ನೋಡಿ ಗುರ್ಸ್ಕೊಂಡು ಮೆಚ್ಕೊಂಡ್ರು, ಇದರಲ್ಲೂ ಒಂದು ಬೇರೆ ರೀತಿ ನಟನ ಎಕ್ಸ್ಪ್ಲೋರ್ ಮಾಡಿರ್ತೀರಾ ಅಂತ ಅನ್ಕೊಂಡು ಆಲ್ the best sir, ಒಳ್ಳೇದಾಗಲಿ ಸರ್ ನಿಮಗೆ.
ದಯವಿಟ್ಟು ಎಲ್ಲ ಇಪ್ಪತ್ತೊಂದಕ್ಕೆ ಬಂದು ಆ, Yello Jogappa Ninnaramane ಥಿಯೇಟರ್ಗೆ ಬಂದು ನೋಡಿ. ಆ, ಇದು ನಾನು ಆಗ್ಲೇ ಹೇಳ್ದಂಗೆ ಇದೊಂದು ಒಳ್ಳೆ ಪ್ರಯತ್ನ. ಅಂದ್ರೆ ಈ ಜರ್ನಿ ಜೊತೆಗೆ ಅದೇ ಮಾಮೂಲಿ ಪ್ಲೇಸ್ಗಳು ಎಕ್ಸ್ಪ್ಲೋರ್ ಜೊತೆಗೆ ಒಬ್ಬ ಮನುಷ್ಯನಲ್ಲಿ, ಒಬ್ಬ ಮಗನಲ್ಲಿ ಇರೋ ಎಮೋಷನಲ್ ಎಕ್ಸ್ಪ್ಲೋರ್ ಎಕ್ಸ್ಪ್ಲೋರ್ ಆಗಿದೆ. ಎಮೋಷನಲಿ ಎಷ್ಟು ನಾವು ಒಳಗಡೆ ನಮ್ಗೆ ಕನೆಕ್ಷನ್ಸ್ಗಳಿರುತ್ತೆ ನಮ್ಮ ಪೇರೆಂಟ್ಸ್ಗಳ ಜೊತೆ ಅನ್ನೋದು. ಸೊ ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಕನ್ನಡ ಸಿನಿಮಾಗಳನ್ನ, ಒಳ್ಳೆ ಸಿನಿಮಾಗಳು ಬಂದಾಗ ಯಾವತ್ತೂ ಕನ್ನಡಿಗರು ಕೈ ಬಿಟ್ಟಿಲ್ಲ. ಈ ಸಲನೂ ಅಷ್ಟೇ ಅದನ್ನ ಅಂದ್ರೆ ಆ, ಕ- ಕಷ್ಟಪಟ್ಟು ಅಷ್ಟೇ ಒಳ್ಳೆ ಪ್ರಯತ್ನನ ಒಂದು ಜವಾಬ್ದಾರಿ ಇಟ್ಕೊಂಡು ಈ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿದ್ದೀನಿ. ಆ, ಹಾಗೆ ಕಲಾವಿದರುಗಳಿಗೆ ನಿಮ್ಮ ಪ್ರೋತ್ಸಾಹ ಯಾವ ತರ ಇರುತ್ತೆ, ಯಾವ ತರ ಇರಬೇಕು ಅಂತಂದ್ರೆ ಒಳ್ಳೆ ಸಿನಿಮಾಗಳು ಬಂದಾಗ ಥಿಯೇಟರ್ ಅಲ್ಲಿ ಹೆಚ್ಚೆಚ್ಚು ಜನಗಳು ಬಂದು ನೋಡಿದ್ರೆ ನಮ್ಮಂತ ಕಲಾವಿದರುಗಳು ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಸಿನಿಮಾ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ, ದಯವಿಟ್ಟು ಎಲ್ಲರೂ ಇಪ್ಪತ್ತೊಂದನೇ ತಾರೀಕು Yello Jogappa Ninnaramane ಥಿಯೇಟರ್ಗೆ ಬಂದು ನೋಡಿ. Thank you.